ಭೀಮಾತೀರದಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳಿದೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮನಗೌಡ ಬಿರಾದರ್ ಮೇಲೆ ಫೈರಿಂಗ್ ನಡೆಸಿ ಕೊಲೆ ಮಾಡಲಾಗಿದೆ.
ಕಳೆದ ಕೆಲ ದಿನಗಳ ಹಿಂದೆ ಶಾಂತವಾಗಿದ್ದ ವಿಜಯಪುರದ ಭೀಮತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿಸಿದೆ. ಭೀಮತೀರದಲ್ಲಿ ಮತ್ತೆ ಗುಂಡಿನ ಸೌಂಡ್ ಕೇಳಿ ಬಂದಿದ್ದು, ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ದುಷ್ಕರ್ಮಿಗಳಿಂದ ಗುಂಡಿನ ದಾಳಿ ನಡೆದಿದೆ. ರೌಡಿ ಶೀಟರ್ ಭೀಮನಗೌಡ ಬಿರಾದಾರ್ ಮೇಲೆ ಫೈರಿಂಗ್ ನಡೆಸಲಾಗಿದೆ. ಗಾಯಗೊಂಡ ಭೀಮನಗೌಡನನ್ನು ವಿಜಯಪುರ ಆಸ್ಪತ್ರೆ ಸಾಗಿಸುವ ಮಾರ್ಗ ಮಧ್ಯೆ ಆತ ಪ್ರಾಣ ಬಿಟ್ಟಿದ್ದಾನೆ. ಭೀಮನಗೌಡಗೆ ದುಷ್ಕರ್ಮಿಗಳು ಮೂರು ಸುತ್ತು ಗುಂಡು ಹಾರಿಸಿದ್ದಾರೆ. ಭೀಮನಗೌಡ ಬಿರಾದಾರ್ ತಲೆ, ಎದೆಗೆ ಗುಂಡು ತಗುಲಿದ್ದು ಮಹಾದೇವ ಭೈರಗೊಂಡ ಪರಮ ಆಪ್ತನಾದ ಭೀಮನಗೌಡ ಬಿರಾದಾರ್ ಕಟಿಂಗ್ ಮಾಡಿಸಿಕೊಳ್ಳುವಾಗ ಕಣ್ಣಿಗೆ ಖಾರದ ಪುಡಿ ಎರಚಿ ಕೃತ್ಯ ಎಸಗಿದ್ದಾರೆ. ಹಳೆ ವೈಷಮ್ಯ ಹಿನ್ನೆಲೆ ಗುಂಡಿನ ದಾಳಿ ನಡೆಸಿರುವ ಶಂಕೆ ವ್ಯಕ್ತವಾಗಿದೆ.
ಇದನ್ನೇ ಹೇಳ್ರಿ.
ಯಾರಿದ್ರು ಸರ್, ಅವು ಕಟ್ಟಿಂಗ್ ಹೋಗ್ಯಾನ ಊರಾಗ.
ಹ್ಮ್
ಕಟ್ಟಿಂಗ್ ಮಾಡ್ಕೊಂಡು ಕೂತಾನವ.
ಹ್ಮ್
ಒಂದು ಐದಾರು ಮಂದಿ ಕೂಡಿ ಸುತ್ತಿದ್ದವ್ರಿಗೆ ಸುಮ್ಮನೆ ಖಾರ್ ಹೊಡೆದಾರ.
ಹ್ಮ್
ಕಣ್ಣಾಗ ಖಾರ್ ಹೊಡೆದು ಎಕ್ದಮ್ ಪ ಕುರ್ಚಿ ಮ್ಯಾಗ ಕೂತಾರೆ ಫೈರಿಂಗ್ ಮಾಡ್ಯಾರ.
ಹ್ಮ್
ಕಟ್ಟಿಂಗ್ ಮಾಡೋನಿ ಸುಮ್ಮನೆ ಕಾರ್ ಹೊಡೆದಾರ. ಹ್ಞೂ ಹಾಂ, ಕಟ್ಟಿಂಗ್ ಬಂದಾನ ರೀ ದಿನ ಬರಂಗ.
ಹ್ಮ್ ಕಣ್ಣು ಹ್ಮ್
ಇಟ್ಟಾಗ್ಯದ ರೀ.
ಈಗ ಬಿಡ್ಸಾಕ್ ಬಂದವ್ರಿಗೆ ಹೆದರ್ಸಿದ್ರಂತಲ್ರಿ.
ಹ್ಞೂ ರೀ, ಬಿಡ್ಸಕ್ಕೆ ಯಾರೇ ಬಂದ್ರು ಖಲಾಸಿ ಮಾಡ್ತೇವೆ ನಾನು, ಯಾರು ಹೋಗೇ ಇಲ್ರಿ.
ಚಾಕು ಬಂದೂಕ್ ಹಿಡ್ಕೊಂಡು ನಿಂತಾರ.
ಏನ್ ಮಾಡ್ಯಾವು ಯಾನ್ ನಾವು ಊರು ಬಿಟ್ಟು ಒಂದು ಕಿಲೋಮೀಟ್ರ್ ಮ್ಯಾಗ ನಮ್ಮದು ಅವಂದು ನಂದು ಮನೆ ಅದ್ರಿ, ಮಗಂದು ನಂದು.
ಹ್ಮ್
ಊರಾಗ ಕಟಿಂಗ್ ಮಾಡ್ಕೊಕ್ ಹೋಗಿ ಬರ್ತಾನಂದ್ರೆ ಇದೇ ಸುದ್ದಿನೇ ರೀ ಊರಾಗ.
ನಿಮ್ಗೆ ಫೋನ್ ಮಾಡಿ ಹೇಳಿದ್ರು.
ಕಡಕಿನವ್ರು ಹೇಳ್ಯಾರ.
ಹ್ಞೂ ನೀವು ಹೋದ್ರಿ?
ಹ್ಞೂ ನಾವೇನು ಅಲ್ಲಿ ಹೋಗಟ್ಟಿಗೆ ಚರ್ಚಾಣಕ್ಕೆ ಹೋಗಿದ್ರಿ, ಹಂಗೆ ಚರ್ಚಾಣಕ್ಕೆ ಹೋಗಿ ಈ ಕಡೆ ಬಂದೀವಿ.
ಎಲ್ಲೆಲ್ಲಿ ಬಿದ್ದಾವ್ರಿ ಗುಂಡು?
ನಿಮ್ಗೆ ಯಾರ ಮೇಲೆ ಅನುಮಾನ ಐತ್ರಿ?
ಹೋರಿ.
ಅನುಮಾನ ಯಾರ ಮೇಲೆ ಐತೈತಿ ನಿಮಗೆ?
ಯಾರ್ಯಾರ ಮ್ಯಾಗ ಹೆಂಗೆ ಅನ್ನೋದು ಸರ್, ಅಲ್ಲಿ ಇಪ್ಪತ್ತು ಮಂದಿ ಕೂಡ್ಯಾರತ್ರಿ.
ಹ್ಮ್.
ನಾವಂತರೂ ಇಲ್ಲೇ ಇಲ್ಲ.
ಈಗ ಎಲ್ಲೆಲ್ಲಿ ಗುಂಡು ಬಡ್ದವ್ರಿ?
ತಲೆಗೆ ರೀ, ಕಿವಿಗೆ, ಎದಿಗೇನಿಲ್ಲ, ತಲೆಗೆ ಕಿವಿಗೆ ಅಲ್ಲೇ.
ಎದಿಗೆ? ಹ್ಞೂ ಎಷ್ಟು ಮಕ್ಕಳು ಭೀಮನೂರು?
ಅದೇ ಹುಡುಗರು ಅವ್ರಿ, ಸಣ್ಣವ್ರಿ ಏನ ಸರ, ಭಾಳ ಸಣ್ಣವ್ರಿ ಹುಡುಗರು, ಮಾತು ಬರಂಗಿಲ್ಲ ರೀ ನಾವಕ್ಕ.
ಮೋಸ ಮಾಡಿಬಿಟ್ರು. ಇದು ಅಧ್ಯಕ್ಷದ್ರಲ್ಲಿ ಗ್ರಾಮ ಪಂಚಾಯತ್.
ಹ್ಞೂ ರೀ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಮಾಡಿ ಮಣ್ಣಾಗ ಐತ್ರಿ, ನಮ್ದು ಕಳಸೆ ಹೋಯ್ತು.
ಹೌದೌದು, ಇದು ಮಾತ್ರ ಇದು ಶತಸಿದ್ಧ, ಇದು ಖರೇನೆ ರೀ. ಇದು ಇಲ್ಲಪ್ಪ ಅಂತಂದ್ರೆ ಈಗ ಒಂದು ಇಪ್ಪತ್ತೈದು ವರ್ಷ ಐತ್ರಿ. ನಾನು ನೋಡಲಕ್ಕ ಈಗ ನಾನು ರಾಜಕೀಯ ಒಳಗೆ ಬಂದದ್ದು ಒಂದು ಹದಿನೈದು ಹದಿನೈದು ವರ್ಷ ಐತ್ರಿ. ಈಗ ಅವ್ರು ಇಪ್ಪತ್ತೈದು ವರ್ಷ ಆಯ್ತು. ಅವ್ರ ಅಪ್ಪವ್ರು ಹಿಡಿದು ಅದೇ ರೀ, ಅವ್ರ ಅಪ್ಪವ್ರು ಹಿಡಿದು ರಾಜಕೀಯ ಇದೆ. ಅವರು ಅಧ್ಯಕ್ಷ ಆದ್ರು, ಜನರಿಗೆ ಬೇಕಾದ್ರು ಮಾಡ್ತಾ ಇದ್ರು ಅವೆಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರ ನಮ್ಮ ಮೈನಾರಿಟಿ ಮಂದಿ ಕೂಡ ಚಲೋನೇ ಇದ್ರು. ಮೈನಾರಿಟಿ ಮಂದಿಗೆ ಹೋದ ಸಲ ಸೊಸೈಟಿ ಅಧ್ಯಕ್ಷ ಮಾಡಿದ್ರು. ಆಮೇಲೆ ಈಗೆಲ್ಲ ಅವ್ರ ಜೊತೆ ಮೈನಾರಿಟಿ ಮಂದಿನೂ ಅವ್ರ ಜೊತೆನೇ ಇರ್ತಾ ಇದ್ದಾರೆ. ಅವ್ರು ನಾಲ್ಕು ನಾಲ್ಕು ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಇವೆಲ್ಲ ನಮ್ದು ಆಟ ನಡಿಲಾರ ಬಟ್ಟಾಕೆ ಏನೋ ದುರಾದೇಶ ಇಟ್ಕೊಂಡು ಅವ್ರು ಮಾಡಿದಾರೋ ಏನ್ ಮಾಡಿದಾರೋ ಅದು ಭಗವಂತ ಗೊತ್ತ್ರಿ, ನನಗೆ ಗೊತ್ತಿಲ್ಲ. ಆದ್ರೆ ಈಗ ಗೊತ್ತಾಗೋದು ಈ ಈ ಪರಿಸ್ಥಿತಿ ನೋಡಿದ್ರೆ ಇದು ಅನಿಸ್ಲಾಗತ್ತೆ ನಮ್ಗೆ.
ಎಲ್ಲಿ ಹೊರಗಿನವ್ರು ಬಂದ್ ಮಾಡಿದ್ದ ಊರಾನವರು?
ಪುರಾಣರೇ ಮಾಡಿದ್ದಾರೆ, ಪುರಾಣವರೇ ಮಾಡಿದ್ದಾರೆ.
ಹಾಂ, ಪರಿಚಯಸ್ಥರೇ ಪರಿಚಯಸ್ಥರೇ ಮಾಡಿದ್ದಾರೆ.
ಹಾ, ಪರಿಚಯಸ್ಥರಲ್ಲ.
ನಮ್ಮ ಕಾನೂನಿನ ಕೆಲಸ ನಾವು ಮಾಡಾಕ್ ಕುಂತೀವಿ. ಅವ್ರ ಬೇಡಿಕೆ ಅರೆಸ್ಟ್ ಮಾಡೋದೈತೆ, ಅರೆಸ್ಟ್ ಮಾಡ್ತೀವಿ. ಅರ್ಧ ತಾಸ್ನಾಗ ತಿಳಿತಲ್ಲ. ಇದು ಕಾನೂನು ಪ್ರಕಾರ ನಾನು ಇಷ್ಟೊತ್ತ ನಾನು ನಿಮ್ ಸಮಾಧಾನದಿಂದ ನಿಮ್ಗೆ ಹೇಳಾಕ್ ಕುಂತೀನಿ, ಅರ್ಥ ಮಾಡ್ಕೊರಿ ಅಂತೇಳಿ. ಹಿಂಗ್ ಒಮ್ಮಿದೊಮ್ಮೆ ಗುಂಪಾಗಿ ಬಂದು ಎಮೋಷನ್ ಕ್ರಿಯೇಟ್ ಮಾಡೋದ್ರಾಗ ಆಗ್ತಿಲ್ಲ, ಅರ್ಥ ಮಾಡ್ಕೊರಿ. ಪ್ರತಿಯೊಂದಿಗೂ ಆಗ್ತೈತಿ, ಎಲ್ಲಾ ಸಮಸ್ಯೆ ಆಗೋದ್ ಬೇಡ. ಏ ಯಾಕೋ ಗಾಡಿ ಹೊಡ್ರ, ಅರ್ಥ ಐತಿಲ್ಲ ನಾ ಹೇಳುದು? ಇನ್ನೊಂದ್ ದಿನ ಒಂದ್ ಸಮಸ್ಯೆ, ಇದು ಒಂದ್ರಿಂದ ಇನ್ನೊಂದ್ ಆಕೈತಿ. ಈಗ ತಪ್ಪ ಮಾಡಿದ್ರೆ ಬೇರೆ ಒಕ್ಕೊಂತ ಸಿಕ್ಕೊಂತಾರ. ಈಗ ನೀವು ನೀವು ಅಮಾಯಕರಿದ್ದೀರಿ, ಹೌದಾ? ನೀವು ಮತ್ ಇನ್ನೊಂದ್ ಸಮಸ್ಯೆ ಸಿಕ್ಕೋಬೇಡ್ರಿ, ಬ್ಯಾಡ. ನಮ್ದು ಏನೈತಿ, ನಾವು ಕಾನೂನ್ ಪ್ರಕಾರ ನೋಡಮ್ಮ, ನಾವು ಕಾನೂನ್ ಪ್ರಕಾರ ನಾವ್ ಏನೈತಿ ನಾವ್ ಮಾಡ್ತೀವಿ.